ವರ್ಷ ತುಂಬುವುದರೊಳಗೆ ನಿಮ್ಮ ಮಗುವಿಗೆ ಕೇಂದ್ರ ಸರ್ಕಾರದ ವಾತ್ಸಲ್ಯ ಯೋಜನೆ ಮಾಡಿಸಿ. ಈ ಯೋಜನೆಯ ಮೂಲಕ 18 ವರ್ಷಕ್ಕೆ 1 ಕೋಟಿವರೆಗೂ ಗಳಿಸುವುದಕ್ಕೆ ಅವಕಾಶವಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಇಲ್ಲಿದೆ.
ವರ್ಷ ತುಂಬುವುದರೊಳಗೆ ನಿಮ್ಮ ಮಗುವಿಗೆ ಈ ಯೋಜನೆ ಮಾಡಿಸಿ. 18 ವರ್ಷಕ್ಕೆ 1 ಕೋಟಿಯವರೆಗೂ ಗಳಿಸುವುದಕ್ಕೆ ಅವಕಾಶ. ಕೇಂದ್ರ ಸರ್ಕಾರದ ವಾತ್ಸಲ್ಯ ಯೋಜನೆಯ ಬಗ್ಗೆ ಗೊತ್ತಾ? 2024ರ ಬಜೆಟ್ನಲ್ಲಿ ಪ್ರಸ್ತಾಪಿಸಲಾದ NPS vatsalya ಯೋಜನೆಯು ಪೋಷಕರು ತಮ್ಮ ಮಕ್ಕಳಿಗಾಗಿ ರಾಷ್ಟ್ರೀಯ ಪಿಂಚಣಿ ಯೋಜನೆ ಪ್ರಾರಂಭಿಸಲು ಅನುವು ಮಾಡಿಕೊಡುತ್ತೆ. ಈ ಉಳಿತಾಯ ಮತ್ತು ಪಿಂಚಣಿ ಯೋಜನೆಯನ್ನ ಅಪ್ರಾಪ್ತ ವಯಸ್ಕರಿಗಾಗಿ ಪ್ರತ್ಯೇಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಪೋಷಕರು ತಮ್ಮ ಮಕ್ಕಳಿಗಾಗಿ NPS ಖಾತೆಯನ್ನ ತೆರೆಯಬಹುದು ಮತ್ತು ಮಗುವಿಗೆ 18 ವರ್ಷ ವಯಸ್ಸಾಗುವವರೆಗೆ ಪ್ರತಿ ತಿಂಗಳು ಅಥವಾ ವರ್ಷಕ್ಕೆ ಒಂದು ಬಾರಿ ಮೊತ್ತವನ್ನ ಕೊಡುಗೆ ನೀಡಬಹುದು. ಕನಿಷ್ಠ ಕೊಡುಗೆ ವರ್ಷಕ್ಕೆ ₹1000 ಮತ್ತು ಗರಿಷ್ಠ ಕೊಡುಗೆಗೆ ಯಾವುದೇ ಮಿತಿ ಇಲ್ಲ. ಮಗು ಜನಿಸಿದ ಬಳಿಕ ಅದರ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಲು ಬಯಸಿದ್ರೆ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಬರುವ ವಾತ್ಸಲ್ಯ ಯೋಜನೆ ಅತ್ಯುತ್ತಮ ಆಯ್ಕೆಯಾಗಿದೆ. ಈ ಯೋಜನೆಯಲ್ಲಿ ನಿಯಮಿತವಾಗಿ ಹೂಡಿಕೆ ಮಾಡೋದ್ರಿಂದ ದೊಡ್ಡ ಪ್ರಮಾಣದ ಮೊತ್ತವನ್ನು ಪಡೆಯಲು ಸಾಧ್ಯವಿದೆ. ಈ ಯೋಜನೆಯ ಪ್ರಯೋಜನಗಳು ಏನು, ಹೇಗೆ ಹೂಡಿಕೆ ಮಾಡೋದು, ಹೇಗೆ ಯೋಜನೆಯ ಕುರಿತ ಸಂಪೂರ್ಣ ಮಾಹಿತಿ ಇಲ್ಲಿದೆ. NPS vatsalya ಯೋಜನೆ ಅನ್ನೋದು ಭಾರತ ಸರ್ಕಾರವು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಂದ್ರೆ NPS ಅಡಿಯಲ್ಲಿ ಸೆಪ್ಟೆಂಬರ್ 18, 2024ರಂದು ಪ್ರಾರಂಭಿಸಿದ ಒಂದು ಪಿಂಚಣಿ ಉಳಿತಾಯ ಯೋಜನೆಯಾಗಿದ್ದು, ಇದನ್ನ ಕೇಂದ್ರ ಬಜೆಟ್ 2024-25ರಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಿಸಿದ್ರು. ಇದು ಅಸ್ತಿತ್ವದಲ್ಲಿರುವ NPSನ ಒಂದು ರೂಪಾಂತರವಾಗಿದ್ದು, ಯುವ ಪೀಳಿಗೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಪೋಷಕರು ಅಥವಾ ಕಾನೂನುಬದ್ಧ ಪಾಲಕರಿಗೆ ತಮ್ಮ ಅಪ್ರಾಪ್ತ ಮಕ್ಕಳಿಗಾಗಿ ಖಾತೆ ತೆರೆಯಲು ಮತ್ತು ನಿರ್ವಹಿಸಲು ಅವಕಾಶ ನೀಡುತ್ತೆ. NPS vatsalya ಯೋಜನೆಯನ್ನ ಭಾರತೀಯ ಪಿಂಚಣಿ ನಿಧಿ ನಿಯಂತ್ರಣ ಪ್ರಾಧಿಕಾರ ಅಂದ್ರೆ PFRDA ನಿಯಂತ್ರಿಸುತ್ತೆ ಮತ್ತು ನಿರ್ವಹಿಸುತ್ತೆ. ಕೇಂದ್ರ ಸರ್ಕಾರ ಪರಿಚಯಿಸಿದ NPS ಯೋಜನೆಯು ವ್ಯಕ್ತಿಗಳಿಗೆ ಅವರ ನಿವೃತ್ತಿ ಅಗತ್ಯಗಳನ್ನು ಪೂರೈಸಲು ಪಿಂಚಣಿ ಆದಾಯವನ್ನ ಒದಗಿಸುತ್ತೆ. ಅದೇ ರೀತಿ NPS vatsalya ಯೋಜನೆಯು ಅತ್ಯುತ್ತಮ ನಿವೃತ್ತಿ ಆಯ್ಕೆಗಳಲ್ಲಿ ಒಂದಾಗಿದ್ದು, ಮಗುವಿನ ಆರ್ಥಿಕ ಭದ್ರತೆಯನ್ನ ಖಾತರಿಪಡಿಸುತ್ತೆ.
ಮಕ್ಕಳ ಹೆಸರಿನಲ್ಲಿ ಆರಂಭಿಸುವ NPS vatsalya ಯೋಜನೆಯು ಮಗುವಿಗೆ 18 ವರ್ಷ ವಯಸ್ಸು ತುಂಬುತ್ತಾ ಇದ್ದಂತೆ ಸಾಮಾನ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆ ಖಾತೆಯಾಗಿ ಪರಿವರ್ತನೆಯಾಗತ್ತೆ. ಮಕ್ಕಳ ಭವಿಷ್ಯದ ಆರ್ಥಿಕ ಸ್ಥಿರತೆ ಕಾಪಾಡುವ ನಿಟ್ಟಿನಲ್ಲಿ ಈ ಯೋಜನೆ ನೆರವಾಗತ್ತೆ. ಮಕ್ಕಳು ಬೆಳೆದು ಉದ್ಯೋಗಕ್ಕೆ ಸೇರುವವರೆಗೆ ಅಥವಾ ಸ್ವಾವಲಂಬಿಗಳಾಗುವವರೆಗೆ ಪಾಲಕರು, ಪೋಷಕರು ತಾವೇ ಹೂಡಿಕೆಯನ್ನ ಮಾಡಬೇಕಾಗತ್ತೆ. ಮಗುವಿಗೆ 18 ವರ್ಷ ಆದ ಬಳಿಕ ಒಂದು ದೊಡ್ಡ ಮೊತ್ತ ಲಭಿಸಲಿದೆ. ಆರ್ಥಿಕ ಅಡಿಪಾಯವು ಬದುಕಿನ ಮುಂದಿನ ಹಾದಿಯನ್ನ ಸುಗಮಗೊಳಿಸುತ್ತೆ. ಉಳಿದ ಉಳಿತಾಯ ಯೋಜನೆಗಳಿಗೆ ಹೋಲಿಸಿದ್ರೆ NPS vatsalya ಯೋಜನೆಯಲ್ಲಿ ಹೆಚ್ಚಿನ ಬಡ್ಡಿದರ ಲಭ್ಯವಾಗಲಿದೆ. NPS vatsalya ಯೋಜನೆಯ ಬಡ್ಡಿದರವು 9.5% ರಿಂದ 10% ನಡುವೆ ಇರುತ್ತೆ. ಈ ಯೋಜನೆಯ ಉದ್ದೇಶವು ದೀರ್ಘಾವಧಿಯ ಆರ್ಥಿಕ ಭದ್ರತೆಯನ್ನ ಬಲಪಡಿಸುವುದು ಮತ್ತು ಚಿಕ್ಕ ವಯಸ್ಸಿನಲ್ಲಿಯೇ ನಿವೃತ್ತಿ ಉಳಿತಾಯ ಅಭ್ಯಾಸಗಳನ್ನ ಬೆಳೆಸೋದು. ಪೋಷಕರು ತಮ್ಮ ಮಕ್ಕಳಿಗಾಗಿ ಖಾತೆಗಳನ್ನ ತೆರೆಯಬಹುದು ಮತ್ತು ಈ ಯೋಜನೆಯ ಅಡಿಯಲ್ಲಿ ಅವರ ನಿವೃತ್ತಿ ಉಳಿತಾಯಕ್ಕೆ ಕೊಡುಗೆ ನೀಡಬಹುದು. ಚಿಕ್ಕ ವಯಸ್ಸಿನಿಂದಲೇ ಶಿಸ್ತುಬದ್ಧ ಉಳಿತಾಯ ಅಭ್ಯಾಸಗಳನ್ನು ಹೊಂದಲು ಅವರಿಗೆ ಸಹಾಯ ಮಾಡಬಹುದು. ಪೋಷಕರು ಅಥವಾ ಮಗುವಿನ ಪಾಲಕರು ತಮ್ಮ ಮಕ್ಕಳಿಗಾಗಿ NPS vatsalya ಯೋಜನೆಯನ್ನ ತೆರೆಯಬಹುದು. ಆದರೆ ಪೋಷಕರು ಫಲಾನುಭವಿಗಳಾಗುವುದಿಲ್ಲ. ಅವರ ಮಗು ಏಕೈಕ ಫಲಾನುಭವಿಯಾಗಿರುತ್ತೆ. NPS vatsalya ಖಾತೆಯನ್ನ ಪೋಷಕರು ಅಪ್ರಾಪ್ತ ವಯಸ್ಕರು ಪ್ರೌಢಾವಸ್ಥೆಗೆ ಬರುವವರೆಗೆ ಅವರ ವಿಶೇಷ ಪ್ರಯೋಜನಕ್ಕಾಗಿ ನಿರ್ವಹಿಸುತ್ತಾರೆ. ಅವರಿಗೆ 18 ವರ್ಷ ತುಂಬಿದ ನಂತರ ಖಾತೆಯನ್ನ ಮಗುವಿನ ಹೆಸರಿಗೆ ವರ್ಗಾಯಿಸಲಾಗುತ್ತೆ ಮತ್ತು ಅವರು ಸಂಗ್ರಹವಾದ ನಿಧಿಯೊಂದಿಗೆ ಅದನ್ನ ಮುಂದುವರಿಸಬಹುದು. ಅಪ್ರಾಪ್ತ ವಯಸ್ಕರು 18 ವರ್ಷ ತಲುಪಿದಾಗ ಖಾತೆಯು ಕಾರ್ಯನಿರ್ವಹಿಸುವುದನ್ನು ಮುಂದುವರಿಸುತ್ತೆ ಮತ್ತು NPS ಶ್ರೇಣಿ 1 ಖಾತೆ ಅಥವಾ ಇತರ NPS ಅಲ್ಲದ ಯೋಜನೆಯ ಖಾತೆಗೆ ವರ್ಗಾಯಿಸಲಾಗುತ್ತೆ. ಕೇಂದ್ರ ದಾಖಲೆಗಳ ಸಂಸ್ಥೆ ಅಪ್ರಾಪ್ತ ವಯಸ್ಕರ ಹೆಸರಿನಲ್ಲಿ ವಿಶಿಷ್ಟವಾದ ಪಿಂಚಣಿ ನಿವೃತ್ತಿ ಖಾತೆ ಸಂಖ್ಯೆಯನ್ನ ನೀಡುತ್ತೆ. ಯೋಜನೆಯು ಭಾಗಶಃ ಹಿಂಪಡೆಯುವಿಕೆ ಮತ್ತು ನಿರ್ಗಮನ ಆಯ್ಕೆಗಳನ್ನ ನೀಡುತ್ತೆ. NPS vatsalya ಯೋಜನೆಯನ್ನ ಹೇಗೆ ತೆರೆಯೋದು ಅಥವಾ ಅರ್ಜಿ ಸಲ್ಲಿಸುವುದು ಅಂತ ನೋಡೋದಾದ್ರೆ, ಪೋಷಕರು ಅಥವಾ ಮಗುವಿನ ಪಾಲಕರು NPS trust ಜಾಲತಾಣಕ್ಕೆ ಭೇಟಿ ನೀಡಿ ನೋಂದಾಯಿಸಿಕೊಳ್ಳುವ ಮೂಲಕ ಅಥವಾ ಅಂಚೆ ಕಚೇರಿ, ಪ್ರಮುಖ ಬ್ಯಾಂಕ್ಗಳು, ಪಿಂಚಣಿ ನಿಧಿಗಳು ಇತ್ಯಾದಿಗಳ ಮೂಲಕ NPS vatsalya ಯೋಜನೆಯನ್ನ ತೆರೆಯಬಹುದು. ಇನ್ನು ಹಣ ಹಿಂಪಡೆಯುವಿಕೆಯ ನಿಯಮಗಳು: ಶಿಕ್ಷಣ, ನಿರ್ದಿಷ್ಟ ಅನಾರೋಗ್ಯ ಮತ್ತು ಅಂಗವೈಕಲ್ಯಕ್ಕಾಗಿ 3 ವರ್ಷಗಳ ಲಾಕ್ ಇನ್ ಅವಧಿಯ ನಂತರ ಕೊಡುಗೆಯ 25%ರವರೆಗೆ ಹಿಂಪಡೆಯಲು ಅವಕಾಶವಿದೆ. ಗರಿಷ್ಠ 3 ಬಾರಿ ಮಾತ್ರ ಹಿಂಪಡೆಯಬಹುದು.
18 ವರ್ಷ ತುಂಬಿದ ನಂತರ ಎನ್ಪಿಎಸ್ ಶ್ರೇಣಿ 1 ಎಲ್ಲ ನಾಗರಿಕರಿಗೆ ಸರಾಗವಾಗಿ ಬದಲಾಯಿಸಬಹುದು. 18 ವರ್ಷ ತುಂಬಿದ ನಂತರ ನಿರ್ಗಮನಕ್ಕೆ ಅವಕಾಶವಿದೆ. ರೂಪಾಯಿ 2.5 ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ನಿಧಿಯ 80%ರಷ್ಟನ್ನ ವರ್ಷಾಶನ ಖರೀದಿಗೆ ಬಳಸಲಾಗತ್ತೆ ಮತ್ತು 20% ಅನ್ನ ಒಟ್ಟು ಮೊತ್ತವಾಗಿ ಹಿಂಪಡೆಯಬಹುದು. ಇನ್ನು ರೂಪಾಯಿ 2.5 ಲಕ್ಷಕ್ಕಿಂತ ಕಡಿಮೆ ಅಥವಾ ಸಮಾನವಾದ ನಿಧಿಯ ಸಂಪೂರ್ಣ ಮೊತ್ತವನ್ನು ಒಟ್ಟು ಮೊತ್ತವಾಗಿ ಹಿಂಪಡೆಯಬಹುದು. NPS vatsalya ಯೋಜನೆಯಲ್ಲಿ 18 ವರ್ಷಕ್ಕೆ 1 ಕೋಟಿ ಗಳಿಸುವುದಕ್ಕೆ ಅವಕಾಶವಿದೆ. ಇದಕ್ಕಾಗಿ ಮಗುವಿನ ಜನನದ ಮೊದಲ ವರ್ಷದ ಒಳಗಾಗಿ ಹೂಡಿಕೆಯನ್ನ ಆರಂಭಿಸಬೇಕು. ಎಕ್ವಿಟಿಯನ್ನ ಗರಿಷ್ಠಗೊಳಿಸಿ ಮತ್ತು ಸ್ಥಿರವಾಗಿ ಕೊಡುಗೆ ನೀಡಿ. ವಯಸ್ಸು 0ಯಿಂದ ವರ್ಷಕ್ಕೆ ಸುಮಾರು 2,19,000 ರೂಪಾಯಿ, ಅಂದ್ರೆ ತಿಂಗಳಿಗೆ 18,250 ರೂಪಾಯಿ ಹೂಡಿಕೆ ಮಾಡುವ ಮೂಲಕ ಮಗುವಿಗೆ 18 ವರ್ಷ ತುಂಬುವ ವೇಳೆಗೆ ಖಾತೆಯಲ್ಲಿ 1 ಕೋಟಿ ರೂಪಾಯಿ ಸಂಗ್ರಹಿಸಲು ಸಾಧ್ಯವಿದೆ. Desk bureau, Zee Kannada news.